ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಗೋಲ್ಮಾಲ್, Election commission ಬಿಜೆಪಿ ಸೇರ್ಕೊಂಡು ಅನ್ನುವಂಥ ಒಂದು ಗಂಭೀರವಾದ ಆರೋಪ, ಸಾಕ್ಷಿ ಸಮೇತ ರಿಲೀಸ್ ಮಾಡ್ತೀವಿ ಅನ್ನುವಂಥ ಬಾಂಬ್ ಅನ್ನ Rahul Gandhi ಅವರು ಸಿಡಿಸಿರೋ ಬೆನ್ನಲ್ಲೇ Election commission ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ದಾಖಲೆ ರಿಲೀಸ್ ಮಾಡಿ ಕೌಂಟರ್ ಅನ್ನ ಕೊಟ್ಟಿದೆ. ಏನು ಧಮಕಿ ಹಾಕ್ತೀರಾ, ಹೆದರಿಸುವ ರೀತಿಯ ಈ ಆರೋಪ ಅಂತ ಈಗ Election commission ಯಾವ ರೀತಿ ಕಾಂಗ್ರೆಸ್ಗೆ ಶಾಕ್ ಕೊಡ್ತಾ ಇದೆ, ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Rahul Gandhi ಅವರ ಸ್ಟೇಟ್ಮೆಂಟ್ ಬಂದಿದ್ದೇ ಬಂದಿದ್ದು, ಸಿದ್ದರಾಮಯ್ಯನವರು, DK Shivakumar ಅವರು, ಎಲ್ಲರೂ ರಾಜ್ಯದ ಕಾಂಗ್ರೆಸ್ ನಾಯಕರು ಅದನ್ನೇ ಹೇಳ್ತಿದ್ದಾರೆ. ಮಹಾ ಚುನಾವಣಾ ಅಕ್ರಮ ಆಗಿದೆ, ಅಕ್ರಮ ಆಗಿದೆ ಅನ್ನೋದಕ್ಕೆ ಸಾಕ್ಷಿಗಳು ಸಿಕ್ಕಿವೆ. ಕಳೆದ 6 ತಿಂಗಳುಗಳಿಂದ ಕಾಂಗ್ರೆಸ್ ಹೈಕಮಾಂಡ್ ಇದ್ರ ಬಗ್ಗೆ ನಿಗಾ ವಹಿಸಿ ಎಲ್ಲ ದಾಖಲೆಗಳನ್ನ ಈಗ ಹೊರಗಡೆ ತೆಗೆದಿದೆ. ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ಇಡ್ತೀವಿ ನಾವು ಅಂತೆಲ್ಲ Rahul Gandhi ಅವರು ಗುಡುಗಿದ್ರು ಮೊನ್ನೆ ಅಷ್ಟೇ. ಯಾವ ರೀತಿ ಮತದಾರರ ಸೇರ್ಪಡೆಯಾಗಿದೆ ಅದು ಕೂಡ ಏಕಾಏಕಿ ಜಾಸ್ತಿ ಆಗತ್ತೆ. ಜಾಸ್ತಿ ಆದವರೆಲ್ಲ 50-60 ವರ್ಷದವ್ರು ಇರ್ತಾರೆ, ಅದು ಹೆಂಗ್ ಸಾಧ್ಯ ಅಂತ Rahul Gandhi ಅವರ ಪ್ರಶ್ನೆ. ಹೊಸದಾಗಿ ಈಗಷ್ಟೇ ವೋಟಿಂಗ್ ಬರುತ್ತಲ್ಲ, ಆ ಹೊಸ ಸೇರ್ಪಡೆ ಮತ್ತು ಆ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸೇರ್ಪಡೆಯಾದವರು ಎಲ್ಲ ಸೇರಿ ಬಹಳಷ್ಟು ಗೋಲ್ಮಾಲ್ಗಳು ನಡೆದಿದ್ದಾವೆ. ಸಾವಿರ ಸಾವಿರ ಹೊಸ ಮತದಾರರು ಸೇರ್ಪಡೆಯಾಗಿರೋದು ಒಂದೇ ಕ್ಷೇತ್ರದಲ್ಲಿ ಸಾವಿರ ಸಾವಿರ ಗಟ್ಟಲೆ ಹೆಂಗ ಸೇರ್ಪಡೆಯಾಗ್ತಾರೆ ಅನ್ನೋ ಪ್ರಶ್ನೆ ಎತ್ತಿದ್ರು. 45, 50, 60, 65 ವರ್ಷದವರು ಅವರೆಲ್ಲ. ಇದು ಒಂದು ವಿಷಯ. ಅದ್ರ ಹೊರತಾಗಿ ಮತದಾರರ ಹೆಸರು ರದ್ದು ಮಾಡಿರೋದು, ಮತದಾರರ ಸೇರ್ಪಡೆ, 18 ವರ್ಷ ಮೇಲ್ಪಟ್ಟ ಹೊಸ ಮತದಾರರ ಸೇರ್ಪಡೆ, ಹೀಗೆ ಹಲವು ವಿಷಯಗಳಲ್ಲಿ ಎಲ್ಲ ಕಂಡು ಹಿಡಿದಿದ್ದೀವಿ ನಾವು ಅಂತ Rahul Gandhi ಅವರು ಈಗಾಗಲೇ ವಾಗ್ದಾಳಿ ನಡೆಸಿದ್ದಾರೆ. ಎಲೆಕ್ಷನ್ ಕಮಿಷನ್ಗೆ ಈಗ ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ, ಯಾಕಂದ್ರೆ ಸಾಕ್ಷಿ ಸಮೇತ ನಾವು ಬಂದಿದ್ದೀವಿ ಅಂತ ಓಪನ್ ಚಾಲೆಂಜ್ ಹಾಕಿ ದೇಶದ ಜನರ ಮುಂದೆ ಇಡ್ತೀವಿ. ಮಹಾರಾಷ್ಟ್ರದಲ್ಲಿ ಅಕ್ರಮ ಆಗಿದೆ, ಕರ್ನಾಟಕದ ಲೋಕಸಭೆಯಲ್ಲಿ ಅಕ್ರಮ ಆಗಿದೆ, ಬಿಹಾರದಲ್ಲೂ ನಡೀತಾ ಇದೆ ಅನ್ನೋ ರೀತಿಯಲ್ಲಿ ಈಗ ಕಾಂಗ್ರೆಸ್ ಮುಗಿಬಿದ್ದಿದೆ. ಇಷ್ಟೆಲ್ಲದರ ಬಳಿಕವೂ ಇದರಿಂದ ನಾವು ಬಚಾವ್ ಆಗಬಹುದು ಅಂತ Election commission ಏನಾದರೂ ಅಂದುಕೊಂಡಿದ್ರೆ ಅದು ಖಂಡಿತ ತಪ್ಪು. ಸಾಕ್ಷಿ ಸಮೇತ ಬಂದಿದ್ದೀವಿ ಅಂತ ಓಪನ್ ಚಾಲೆಂಜ್ ಅನ್ನ ಹಾಕಿದ್ರು ಎಲೆಕ್ಷನ್ ಕಮಿಷನ್ಗೆ. ಬಿಜೆಪಿ ಕೂಡ ಮುಗಿಬಿತ್ತು. ಸಾಂವಿಧಾನಿಕ ಸಂಸ್ಥೆಯ ವಿರುದ್ಧ ಸಾಕ್ಷಿ ಇಡದೆ ಈ ರೀತಿ ಮಾತನಾಡೋದು ಖಂಡಿತವಾಗಿಯೂ ತಪ್ಪು. ಹಾಗಾದ್ರೆ ಕರ್ನಾಟಕದಲ್ಲಿ ಈ ರೀತಿ ನಡೆದಿದ್ದೇ ಹೋದಾದ್ರೆ ಹೇಗೆ ಬೀದರ್, ಕಲಬುರಗಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ದಾವಣಗೆರೆ, ಚಿಕ್ಕೋಡಿಗಳಲ್ಲಿ ಕಾಂಗ್ರೆಸ್ ಗೆದ್ದದ್ದು, ಅದನ್ನು ಉತ್ತರಿಸಬೇಕು ಅಂತ ತಿರುಗೇಟು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ವಾಲ್ಮೀಕಿ ನಿಗಮದ ಹಣವನ್ನ ಹಂಚಿ ಎಲ್ಲೆಲ್ಲಿ ಗೆದ್ರಿ ಅದನ್ನು ಮಾತಾಡ್ಲಿ Rahul Gandhi ಅವರು ಅಂತ ಕೌಂಟರ್ ಕೊಟ್ಟಿದ್ದಾರೆ. ಇದರ ನಡುವೆ Election commission ದಾಖಲೆಯನ್ನ ಬಿಡುಗಡೆ ಮಾಡಿದೆ. ಏನಂತ? ಕೇಂದ್ರ ಚುನಾವಣಾ ಆಯೋಗ ಈಗಾಗಲೇ ತಿಳಿಸಿರುವ ಹಾಗೆ, ಆಯೋಗ ಹೇಳ್ತಾ ಇರೋದು ಈಗಾಗಲೇ ತಿಳಿಸಿರೋ ಹಾಗೆ, ಎಲ್ಲ ಮಾನ್ಯತೆ ಪಡೆದ ರಾಜಕೀಯ ಪಕ್ಷಗಳೊಂದಿಗೆ, ಅಂದ್ರೆ ರಿಜಿಸ್ಟರ್ ಆಗಿರುವಂತಹ ಎಲ್ಲ ರಾಜಕೀಯ ಪಕ್ಷಗಳೊಂದಿಗೆ ಮತದಾರರ ಪಟ್ಟಿಯನ್ನ ಮೊದಲೇ ಹಂಚಿಕೊಳ್ಳಲಾಗಿತ್ತು.
ಈಗ ಎಲೆಕ್ಷನ್ಗೂ ಮುನ್ನ ಏನೇನು ಪ್ರಾಸೆಸ್ ಮಾಡಬೇಕು ಮಾಡಿದ್ವಿ, ಸೊ ಆ ಕಂಪ್ಲೇಂಟ್ ಕೊಡ್ಬೇಕಿತ್ತಲ್ಲ, ಹಂಚಿಕೊಳ್ಳಲಾಗಿತ್ತು, ಯಾರೂ ಕೂಡ ಮೇಲ್ಮನವಿ ಸಲ್ಲಿಸಿಲ್ಲ ಅನ್ನೋದನ್ನ ರಾಜ್ಯ ಚುನಾವಣಾ ಆಯೋಗ ಸ್ಪಷ್ಟವಾಗಿ ಹೇಳಿದೆ. ಕೇಂದ್ರ ಚುನಾವಣಾ ಆಯೋಗ ಹೇಳ್ತಿದೆ, ಈಗ ರಾಜ್ಯ ಚುನಾವಣಾ ಆಯೋಗ ತಿಳಿಸಿದೆ, ರಿಲೀಸ್ ಮಾಡಿ ಪಟ್ಟಿಯನ್ನ ಎಲ್ಲ ಪಕ್ಷಗಳಿಗೂ ಕೂಡ ಪ್ರೊವೈಡ್ ಮಾಡಲಾಗಿತ್ತು, ಯಾವುದೇ ಮೇಲ್ಮನವಿ ಬಂದಿಲ್ಲ, ಪ್ರಶ್ನೆ ಕಂಪ್ಲೇಂಟು ಬಂದಿಲ್ಲ. Rahul Gandhi ಅವರ ಆರೋಪ ಸಂಬಂಧ ಪ್ರಕಟಣೆ ಹೊರಡಿಸಿರುವಂತಹ ರಾಜ್ಯ ಚುನಾವಣಾ ಆಯೋಗ 2024ರ ಲೋಕಸಭಾ ಚುನಾವಣೆಗೂ ಮುನ್ನ ವಿಶೇಷ ಸಾರಾಂಶ ಪರಿಷ್ಕರಣೆ 2024 ಮಾಡಲಾಯಿತು. 224 ಕ್ಷೇತ್ರದ ಮತದಾರರ ಪಟ್ಟಿಗಳ ಕರಡು ಮತ್ತು ಮತದಾರರ ಅಂತಿಮ ಪಟ್ಟಿಯ ಪ್ರತಿಗಳನ್ನು ಕಾಂಗ್ರೆಸ್ಸು ಸೇರಿದಂತೆ ಎಲ್ಲ ನೋಂದಾಯಿತ ಮತ್ತು ಮಾನ್ಯತೆ ಪಡೆದ ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳಿಗೆ ಒದಗಿಸಿದ್ದೀವಿ. ಹೌದಾ ಅಲ್ವಾ? ಇಷ್ಟೆಲ್ಲ ಡೇಟಾ ಪ್ರೊವೈಡ್ ಮಾಡಿದ ಬಳಿಕ ಕೂಡ ಏನು ರೆಸ್ಪಾನ್ಸ್ ಬಂದಿಲ್ಲ. ಕರಡು ಪಟ್ಟಿಯಿಂದ ಅಂತಿಮ ಪ್ರಕಟಣೆ ನಡುವೆ 9,17,928 ಹಕ್ಕುಗಳು ಮತ್ತು ಆಕ್ಷೇಪಣೆಗಳನ್ನು ಪರಿಗಣನೆಗೆ ಎಲ್ಲ ಸ್ವೀಕಾರ ಮಾಡಿದ ಪ್ರಾಸೆಸ್ ಕೂಡ ಆಗಿದೆ. ಕಾನೂನಿನ ಪ್ರಕಾರ ಮತದಾರರ ಪಟ್ಟಿಯಲ್ಲಿ ತಪ್ಪು ಸೇರ್ಪಡೆ ಅಥವಾ ಅಳಿಸುವಿಕೆಯ ವಿರುದ್ಧ ಯಾವ ಮೇಲ್ಮನವಿಯೂ ಕೂಡ ಬಂದಿಲ್ಲ, ಸಲ್ಲಿಸಬಹುದಾಗಿತ್ತಲ್ಲ. ತಪ್ಪು ಸೇರ್ಪಡೆಯಾಗಿದೆ ಅಥವಾ ಕಾನೂನಿನ ಪ್ರಕಾರ ಅಲ್ಲಿ ರದ್ದು ಮಾಡಲಾಗಿದೆ, ಅನ್ಯಾಯ ಮಾಡಲಾಗಿದೆ ಅನ್ನೋದನ್ನ ಕಾನೂನಿನ ಪ್ರಕಾರ ಹೋರಾಟ ಮಾಡೋದಕ್ಕೆ ಮೇಲ್ಮನವಿ ಸಲ್ಲಿಸೋದಕ್ಕೆ ಅವಕಾಶ ಇತ್ತು. ಆ ಪ್ರಾಸೆಸ್ ಅನ್ನು ಯಾರೂ ಮಾಡಿಲ್ಲ. ಸೊ ಎಲೆಕ್ಷನ್ ಮುನ್ನ ಇಷ್ಟೂ ನಿಮಗೆ ಮಾಹಿತಿ ಡೇಟಾವನ್ನು ಕೊಟ್ಟ ಮೇಲೂ ಕೂಡ ಯಾಕೆ ಆಗ ಪ್ರಶ್ನೆಯನ್ನ ಎತ್ತಿಲ್ಲ ಅನ್ನೋದು ಈಗ Election commission ಹೇಳ್ತಾ ಇರೋದು. ಸೊ ಇದರಲ್ಲಿ ಯಾವುದೇ ಹುರುಳಿಲ್ಲ, ನೀವು ಧಮಕಿ ಹಾಕೋ ರೀತಿಯಲ್ಲಿ, ಹೆದರಿಸುವ ರೀತಿಯಲ್ಲಿ ಆರೋಪ ಮಾಡ್ತಾ ಇದ್ದೀರಾ ಅಂತ Election commission ಈಗ ಪ್ರಶ್ನೆಯನ್ನ ಮಾಡಿದೆ. ಬಿಜೆಪಿ ಕಾಂಗ್ರೆಸ್ ನಡುವೆ ಜೋರ ಜಟಾಪಟಿ ಆಗ್ತಾ ಇದೆ. ಇದು ಒಂದು ಕಡೆ ಆದ್ರೆ Election commission ಮತ್ತು ಕಾಂಗ್ರೆಸ್ನ ನಡುವೆ ತೀವ್ರ ಜಟಾಪಟಿ ನಡೀತಾ ಇದ್ದು, ಈಗ ಕಾಂಗ್ರೆಸ್ ಒಂದು ದೊಡ್ಡ ನಿರ್ಧಾರವನ್ನು ತಗೊಳ್ಳೋ ತರ ಕಾಣಿಸ್ತಾ ಇದೆ. ಬಿಹಾರದಲ್ಲಿ INDIA ಕೂಟ, RJD ಮತ್ತು ಕಾಂಗ್ರೆಸ್ ಎಲೆಕ್ಷನ್ ಸ್ಪರ್ಧಿಸೋದೇ ಇಲ್ವಾ? ಎಲೆಕ್ಷನ್ ಬಹಿಷ್ಕರಿಸಲಿರುವ ಕಾಂಗ್ರೆಸ್ ಮತ್ತು RJD ಅನ್ನುವಂಥ ಒಂದು ಶಾಕಿಂಗ್ ನ್ಯೂಸ್ ಬರ್ತಾ ಇದೆ. ಈಗ ನಿಜಕ್ಕೂ ಇದು ನಡೆಯುತ್ತಾ ಅನ್ನೋದನ್ನ ನೋಡ್ಬೇಕು. ಬಿಹಾರದಲ್ಲಿ ನಡೀತಾ ಇರುವ ಮತಪಟ್ಟಿ ಪರಿಷ್ಕರಣೆಯನ್ನ ವಿರೋಧಿಸಿ ವಿಧಾನಸಭೆ ಚುನಾವಣೆಗೆ ನಾವು ನಿಲ್ಲಲ್ಲ, ನೀವೊಬ್ಬರೇ ನಿಂತ್ಕೊಳ್ಳಿ, ಬಿಜೆಪಿ ಒಂದೇ ಸ್ಪರ್ಧೆ ಮಾಡ್ಲಿ, ನೀವು ಎಲ್ಲರೂ ಸ್ಪರ್ಧೆ ಮಾಡಿದ್ರು ಅಕ್ರಮ ಮಾಡಿ ಗೆದ್ದುಕೊಳ್ತೀರಿ ಅಂದ್ರೆ ನಾವ್ಯಾಕೆ ಸ್ಪರ್ಧೆ ಮಾಡ್ಬೇಕು ಅನ್ನೋ ರೀತಿಯಲ್ಲಿ ಈಗ ಎಲೆಕ್ಷನ್ ಬಹಿಷ್ಕರಿಸೋದಾಗಿ Tejaswi yadav ಅವರು ಘೋಷಣೆ ಮಾಡಿದ್ದಾರೆ. ಅಂದ್ರೆ ಅಂತಹ ಸುಳಿವನ್ನ ಕೊಟ್ಟಿದ್ದಾರೆ. RJD ನಾಯಕ Tejaswi yadav ಅವರಿಗೆ ಕಾಂಗ್ರೆಸ್ ಕೂಡ ಬೆಂಬಲ ಸೂಚಿಸಿದ್ದು, INDIA ಕೂಟದ ಮುಂದೆಯೂ ಬಹಿಷ್ಕಾರದ ಆಯ್ಕೆ ಇದೆ ಅನ್ನುವ ಮೂಲಕ ಕಾಂಗ್ರೆಸ್ ಕೂಡ ಎಲೆಕ್ಷನ್ ಬಹಿಷ್ಕರಿಸತ್ತಾ? ಹಾಗಾದ್ರೆ ಬಿಹಾರದ ಚುನಾವಣೆಗೆ ಈ ಎರಡು ಪಕ್ಷಗಳು ನಿಲ್ಲೋದೇ ಇಲ್ವಾ, ಸ್ಪರ್ಧೆನೇ ನಡೆಯಲ್ವಾ ಹಾಗಾದ್ರೆ ಅನ್ನುವಂಥ ತೀವ್ರ ಕುತೂಹಲ. ಮತ್ತಿದು ದೇಶದ ಇತಿಹಾಸದಲ್ಲಿ ಒಂದು ಬಿಗ್ ಡೆವಲಪ್ಮೆಂಟ್ ಆಗುತ್ತೆ ಈ ರೀತಿ ನಡೆದರೆ. ವಿಶೇಷ ಮತಪಟ್ಟಿ ಪರಿಷ್ಕರಣೆಯನ್ನ ತುಗುಲಕ್ ಮಾದರಿ ಅಂತ ಕರೀತಿದ್ದಾರೆ ಬಿಹಾರದ ಕಾಂಗ್ರೆಸ್ ಉಸ್ತುವಾರಿ ಕೃಷ್ಣ ಅಲವಾರು. Rahul Gandhi ಅವರು ಈಗಾಗಲೇ ಸಿಕ್ಕಾಪಟ್ಟೆ ಕೆಂಡಾಮಂಡಲರಾಗಿದ್ದಾರೆ. ಯಾಕಂದ್ರೆ 52ರಿಂದ 55 ಲಕ್ಷ ಈಗ ಅಫಿಡವಿಟ್ ಹಾಕಿದೆ ಸುಪ್ರೀಂ ಕೋರ್ಟ್ಗೆ ಚುನಾವಣಾ ಆಯೋಗ. 52 ಲಕ್ಷ ಮತದಾರರು ಅಲ್ಲಿ ಅರ್ಹರಲ್ಲ. 18 ಲಕ್ಷ ಏನೋ ಸತ್ತು ಹೋಗಿರೋರ ಹೆಸರಿದೆ ಮತ್ತು ಆ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇಲ್ಲದವರ ಹೆಸರಿದೆ. ಬೇರೆ ಬೇರೆ ರೀತಿಯಲ್ಲಿ ವೋಟ್ ಹಾಕೋದಿಕ್ಕೆ ಆ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅವಕಾಶ ಇಲ್ಲದ ಡೂಪ್ಲಿಕೇಟ್ ಆಗಿರುವ ಎರಡೆರಡು ಕಡೆ ಹೆಸರು ಸೇರ್ಪಡೆಯಾಗಿರುವಂಥವರು ಲಕ್ಷ ಲಕ್ಷ ಇದ್ದಾರೆ. ಒಟ್ಟು 52 ಲಕ್ಷ ಹೆಸರುಗಳು ಕಟ್ ಆಗತ್ತೆ ಅಂದ್ರೆ ಇದು ಒಂದು ದೊಡ್ಡ ಸರ್ಜರಿ ಅಲ್ವಾ? ಹಾಗಾಗಿ ಈಗ ಪ್ರತಿಪಕ್ಷಗಳು ಸಿಡಿದೆದ್ದಿರೋದು OBC vote bank ಮತ್ತು ನಮ್ಮ ಮತದಾರರನ್ನೇ ಟಾರ್ಗೆಟ್ ಮಾಡಿ ಮಾಡಿ ಇವರು ಪರಿಷ್ಕರಿಸ್ತಾ ಇದ್ದಾರೆ, ಅವರ ಹೆಸರನ್ನ ರದ್ದುಪಡಿಸ್ತಿದ್ದಾರೆ, ಎಲೆಕ್ಷನ್ ಚೋರಿ ಮಾಡ್ತಿದ್ದಾರೆ, ಬಹುದೊಡ್ಡ ಅಕ್ರಮ ಅಂತ Rahul Gandhi ಅವರು ಮುಗಿಬಿದ್ದಿದ್ದಾರೆ. ಬಿಜೆಪಿ ಈಗ ತಿರುಗೇಟ್ ಕೊಟ್ಟಿದೆ, ಅವರ ಅಕ್ರಮ ಪಾಪ ಬಯಲಾಗಿದೆ. ಈಗ ಯಾರಿಗೆ ಅಲ್ಲಿ ವೋಟ್ ಹಾಕೋ ಹಕ್ಕೇ ಇಲ್ವೋ ಅಂಥವ್ರಿಗೆಲ್ಲ ಹಕ್ಕು ಕೊಟ್ಟು, ಕಂಡ ಕಂಡವ್ರಿಗೆ ಆಧಾರ್ ಕಾರ್ಡ್ ಕೊಟ್ಟು ಎಲೆಕ್ಷನ್ ಅಕ್ರಮ ಮಾಡ್ತಿದ್ದವರ ಬಣ್ಣ ಬಯಲಾಗಿದೆ ಅಂತ ಬಿಜೆಪಿ ಮುಗಿ ಬೀಳ್ತಿದೆ. ಈಗ ಚುನಾವಣೆಯಿಂದ ಹಿಂದೆ ಸರಿಯೋದಾಗಿ ಹೇಳ್ತಿದ್ದಾರೆ ಪಾಪ. ಈಗ ರಾಜಕೀಯ ಪಿತೂರಿ ನಡೆಸ್ತಿದ್ದಾರೆ. ಇದು ಪಿತೂರಿ ಅಲ್ಲದೆ ಇನ್ನೇನು, ಅಕ್ರಮ ಮತದಾರರನ್ನ ಹೊರಗಿಡೋದು ಇವ್ರಿಗೆ ಸಿಟ್ಟು ಬರೋ ವಿಚಾರವ ಅಂತ ಈಗ ಮುಗಿ ಬೀಳ್ತಾ ಇದೆ ಬಿಜೆಪಿ. ಅದ್ರ ನಡುವೆ ಚುನಾವಣಾ ಆಯೋಗ ನೋಡಿ ಕಾಂಗ್ರೆಸ್ಗೆ ಯಾವ ರೀತಿ ತಪರಾಕಿ ಕೊಟ್ಟಿದೆ ಅಂತ. ಹಾಗಾದ್ರೆ ನಿಮ್ಮ ಪ್ರಕಾರ ಮೃತರು ಸತ್ತೋಗಿರೋರು ಕೂಡ ಮತದಾರರಾಗಿ ಪಟ್ಟಿಲಿ ಉಳ್ಕೊಳ್ಬೇಕಾ ಅಂತ ಕೇಳ್ತಿದ್ದಾರೆ. ವಿಪಕ್ಷದ ಟೀಕೆಗೆ ಚುನಾವಣಾ ಆಯೋಗ ಕೊಡ್ತಿರುವಂತಹ ಉತ್ತರ ಏನಪ್ಪಾ ಬಿಹಾರದಲ್ಲಿ ಅಂತ ಕೇಳಿದ್ರೆ, ಪಟ್ಟಿ ಪರಿಷ್ಕರಣೆ ಕುರಿತು ಎದ್ದಿರುವ ವಿಪಕ್ಷಗಳ ಟೀಕೆಗೆ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸತ್ತವರು, ಶಾಶ್ವತವಾಗಿ ವಲಸೆ ಹೋದವರು ಅಥವಾ ಒಂದಕ್ಕಿಂತ ಹೆಚ್ಚು ಸ್ಥಳಗಳಂದ್ರೆ ಡೂಪ್ಲಿಕೇಟ್ ಮತದಾರರಾಗಿರೋರನ್ನೆಲ್ಲ ಪಟ್ಟಿಗೆ ಸೇರಿಸೋದಕ್ಕೆ ಸಾಧ್ಯವಾ? ಈಗ ನಾವು ಕೈಬಿಟ್ಟಿರೋ ಹೆಸರುಗಳಲ್ಲಿ ಅಂಥದ್ದಿಲ್ಲ, ಸರಿಯಾಗಿರೋದನ್ನು ನಾವು ಕೈ ಬಿಟ್ಟಿದ್ದೀವಿ ಅಂತಿದ್ರೆ ಒಂದು ಸಾಕ್ಷಿ ಕೊಡಿ. ಈ ಸುಪ್ರೀಂ ಕೋರ್ಟ್ಗೆ ಈ ಅಂಕಿ ಅಂಶ ಎಲ್ಲ ಡೇಟಾ ದಾಖಲೆ ಸಮೇತ ಇದನ್ನ ಅಫಿಡವಿಟ್ ಅನ್ನು ಹಾಕಿದೆ. ನಮ್ಗೆ ಈ ಹಕ್ಕಿದೆ, ಸಂವಿಧಾನದ ಚೌಕಟ್ಟಿನಲ್ಲಿ ಅನರ್ಹರು ವೋಟ್ ಹಾಕಿದ್ರೆ ದೇಶದ ವ್ಯವಸ್ಥೆನೇ ಅಲ್ಲೋಲ ಕಲ್ಲೋಲ ಆಗತ್ತೆ ಅಂತ ಚುನಾವಣಾ ಆಯೋಗ ದಾಖಲೆ ಸಮೇತ ಈಗ ವಾದಿಸೋಕೆ ಮುಂದಾಗಿದೆ. ಈ ಹೊತ್ತಲ್ಲಿ ಪ್ರತಿಪಕ್ಷಗಳಿಗೆ ಸವಾಲು ಹಾಕಿದೆ, ಸರಿ ಇವರೆಲ್ಲರೂ ಕೂಡ ಒಂದು ಫೇಕು, ಇಲ್ಲ ಸತ್ತು ಹೋಗಿದ್ದಾರೆ, ಇಲ್ಲ ಈ ವ್ಯಾಪ್ತಿಯಲ್ಲಿಲ್ಲ, ಡೂಪ್ಲಿಕೇಟ್ ಅನ್ನೋದನ್ನ ನಾವು ದಾಖಲೆ ಕೊಟ್ಟಿದ್ದೀವಿ, ನೀವು ದಾಖಲೆ ಕೊಡಿ. ಚುನಾವಣಾ ಆಯೋಗ ಹೇಳ್ತಿರೋದು ಸುಳ್ಳು, ಇವ್ರಿಗೆ ಅಡ್ರೆಸ್ ಇಲ್ಲೇ ಇದೆ ಅನ್ನೋದನ್ನ ದಾಖಲೆ ಕೊಡಿ ಅಂತ ಹೇಳಿ ಈಗ ಕೌಂಟರ್ ಕೊಟ್ಟಿರೋದು Rahul Gandhi ಅವರ ವಿರುದ್ಧ ಜ್ಞಾನೇಶ್ ಕುಮಾರ್ ಅವರು ತಿರುಗೇಟು ಕೊಟ್ಟಿದ್ದಾರೆ. ನ್ಯಾಯಸಮ್ಮತವಾದ ಚುನಾವಣೆ, ಬಲಿಷ್ಠ ಪ್ರಜಾಪ್ರಭುತ್ವದ ಅಡಿಪಾಯಕ್ಕಾಗಿ ಒಂದು ಪಾರದರ್ಶಕ ವ್ಯವಸ್ಥೆಯಲ್ಲಿ ಶುದ್ಧ ಮತದಾರರ ಪಟ್ಟಿಯನ್ನ ತಯಾರಿಸೋದಕ್ಕೆ ಸಾಧ್ಯವಿಲ್ಲವೇ? ಬಿಹಾರದಿಂದ ಮೊದಲುಗೊಂಡು ಇಡೀ ದೇಶದಲ್ಲಿ ಅನರ್ಹರಿಗೆ ಮತದಾನದ ಅವಕಾಶವನ್ನು ಮಾಡಿಕೊಡುವುದು ಸಂವಿಧಾನದ ವಿರೋಧಿಯ ಕ್ರಮವಾಗಿದೆ. ಇಲ್ಲೊಂದೇ ಅಲ್ಲ, ಎಲ್ಲೇ ಆಗ್ಲಿ ಅನರ್ಹರನ್ನ ಕರ್ಕೊಂಡು ಬಂದು ಕಂಡ ಕಂಡವ್ರಿಗೆ ಡಾಕ್ಯುಮೆಂಟ್ಸ್ ಕೊಟ್ಟು ಮತ ಹಾಕೋದಕ್ಕೆ ಹಕ್ಕು ಕೊಡೋದೇ ಒಂದು ದೊಡ್ಡ ಅಪರಾಧ.
ಈ ಪ್ರಶ್ನೆ ಕುರಿತು ರಾಜಕೀಯ ಸಿದ್ಧಾಂತಗಳನ್ನ ಮೀರಿ ಭಾರತೀಯ ನಾಗರಿಕರೆಲ್ಲ ಯೋಚಿಸ್ಬೇಕಾ ಬೇಡವಾ ಅಂತ ಅವರು ಸವಾಲ್ ಹಾಕಿದ್ದಾರೆ. ಕರ್ನಾಟಕದಕ್ಕೂ ಕೂಡ Election commission ಕೊಟ್ಟಿರುವಂತಹ ಉತ್ತರ, ನಿಮಗೆ ಪಟ್ಟಿ ಮೊದಲೇ ಕೊಟ್ಟಿದ್ವಾ ಇಲ್ವಾ, ಯಾಕೆ ಬರ್ಲಿಲ್ಲ ಆಗ, ಈಗ ಯಾಕೆ ಬಂದ್ರಿ ಅಂತ. ಮತ್ತು ಬಿಹಾರದಲ್ಲಿ Election commission ಹೇಳ್ತಿರೋದು ದಾಖಲೆ ಕೊಡಿ, ಸಾಬೀತು ಮಾಡಿ, ಮತ್ತು ಅವ್ರನ್ನ ಹೆಸರನ್ನು ಸೇರ್ಸೋಣ ಬಿಡಿ ಅನ್ನೋ ರೀತಿಯಲ್ಲಿ. ನೋಡ್ಬೇಕು, ಕಾಂಗ್ರೆಸ್ ಅಂತೂ ಈಗ ಸಾಕ್ಷಿ ರಿಲೀಸ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸಾಕ್ಷಿ ಇದ್ದೂ ಕೂಡ ಯಾಕೆ ಅದನ್ನ ಹೊರಗೆ ಬಿಟ್ಟು ಅಟ್ಯಾಕ್ ಮಾಡ್ತಿಲ್ಲ ಅನ್ನೋದೇ ಅಚ್ಚರಿ. ಯಾಕಂದ್ರೆ ಈಗ ಸಾಕ್ಷಿ ಕೈಲಿದ್ದುಕೊಂಡು ಅದನ್ನ ಹಂಗೆ ಒಳಗಡೆ ಬಚ್ಚಿಟ್ಕೊಳ್ಳೋಕ್ ಸಾಧ್ಯವಾ? ಎಷ್ಟು ಬೇಗ ಸಾಕ್ಷಿ ಸಿಗುತ್ತೋ ಅಷ್ಟು ಬೇಗ ಬಿಜೆಪಿ ಮತ್ತು ಎಲೆಕ್ಷನ್ ಕಮಿಷನ್ಗೆ ಸರಿಯಾದ ತಪರಾಕಿ ಕೊಡ್ಬಹುದಲ್ವಾ? ಆ ಕೆಲಸವನ್ನ ಯಾಕೆ ಬೇಗ ಮಾಡ್ತಿಲ್ಲ ಕಾಂಗ್ರೆಸ್, ಸಾಕ್ಷಿ ಇದ್ದೂ ಕೂಡ ಅನ್ನೋದು ಗೊತ್ತಾಗ್ಬೇಕು ಮುಂದಿನ ದಿನಗಳಲ್ಲಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.